ಎಲ್ರಿಗೂ ನಮಸ್ಕಾರ, welcome back to C S G channel. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮ ಮನೆಯ ಗೌರಿ ಗಣೇಶ ಹಬ್ಬ ನಾನು ಹೇಗೆ ಮಾಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ರಿಗೂ ಖುಷಿ ಅಂದರೆ ಗೌರಿ ಹಬ್ಬಕ್ಕೆ ತವ್ರ ಮನೆಯಿಂದ ಬಾಗಿನ ಬರೋದು. ಹಾಗೆ ನನಗೆ ಹಬ್ಬದ ಹಿಂದಿನ ದಿನವೇ ನಮ್ಮ ತವ್ರ ಮನೆಯಿಂದ ಬಾಗಿನ ಕೊಟ್ಬಿಟ್ಟು ಹೋಗ್ತಾರೆ. ಬಾಗಿನ ಎಲ್ಲ ತಂದಿದ್ದ ನನ್ನ ತಮ್ಮ, ಅದನ್ನು ಸಹ ಪ್ಲೇಟಿಗೆಲ್ಲ ಇಟ್ಕೊಂಡು ಹಿಂದಿನ ದಿನವೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಏಕೆಂದರೆ ಬಾಗಿನ ಕೊಟ್ಟು ಹೋದ್ಮೇಲೆ ನಾನು ಗೌರಿ ಹಬ್ಬದ ದಿನ ದೇವ್ರ ಮುಂದೆ ಇಟ್ಟು ಬಾಗಿನನ ಪೂಜೆ ಮಾಡಿ ನಂತರ ಅದನ್ನು ನಾನು ಯೂಸ್ ಮಾಡ್ಕೊಳ್ಳೋದು. ವರ್ಷ ವರ್ಷವೂ ಇದೇ ರೀತಿ ನಾನು ಮಾಡ್ಕೊಳ್ಳೋದು. ಹಾಗೆ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ಖುಷಿ ಅಲ್ವಾ? ಅಪ್ಪನ ಮನೆಯಿಂದ ಏನೇ ಕೊಟ್ರು ವರ್ಷಕ್ಕೊಂದ್ಸಲ ಗೌರಿ ಹಬ್ಬಕ್ಕೆ ಥರ ಬಾಗ್ನನೇ ಎಲ್ಲರೂ ಕಾಯ್ತಾ ಇರ್ತಾರೆ. ಅದು ಅದರಲ್ಲಿ ಏನೋ ಒಂಥರ ಖುಷಿ. ಹೆಣ್ಮಕ್ಳಿಗೆ ತವ್ರ ಮನೆಯಿಂದ ಬಾಗಿನ ಬರುತ್ತೆ ಅಂದರೆ ಎಷ್ಟು ಖುಷಿಯಾಗಿರ್ತೀವಿ ಅಲ್ವಾ? ಅದಕ್ಕಿಂತ ದೊಡ್ಡ ಆಸ್ತಿ ಇನ್ನೇನೇ ಇಲ್ಲ ಅಮ್ಮನ ಮನೆ ಕಡೆಯಿಂದ. ವರ್ಷಕ್ಕೊಂದ್ಸಲ ಗೌರಿ ಹಬ್ಬದಲ್ಲಿ ಕೊಡೋ ಬಾಗ್ನನೇ ದೊಡ್ಡ ಆಸ್ತಿಯಾಗಿರುತ್ತೆ, ಅಷ್ಟೇ ಖುಷಿಯಾಗೂ ಸಹ ಇರುತ್ತೆ ತವ್ರ ಮನೆಯಿಂದ ಬಾಗಿನ ಕೊಡ್ತಾರೆ ಅಂತ. ಅದೇ ರೀತಿ ಇದು ನಮ್ಮ ಗೌರಿ ಹಬ್ಬದ ಬೆಳಗಿನ vlog. ಗೌರಿ ಹಬ್ಬದ ದಿನ ನಾವು ಮೊದಲು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮುಂದೆ ದೀಪ ಹಚ್ಚಿ ತೋರಣ ಎಲ್ಲ ಕಟ್ಟಬೇಕು. ಗೌರಿ ಹಬ್ಬದ ದಿನವೇ ಮಾವಿನ ತೋರಣ ಎಲ್ಲ ಬಾಗಿಲಿಗೆ ಕಟ್ಟಿ ನಂತರ ದೇವ್ರ ಮನೆಗೂ ಸಹ ತೋರಣ ಎಲ್ಲ ಕಟ್ಟಿ ದೇವ್ರ ಪೂಜೆಗೆ ನಾನು ರೆಡಿ ಮಾಡ್ಕೊಳ್ತೀನಿ. ಹಾಗೆ ತುಳಸಿ ಪೂಜೆ, ಹೊಸ್ತಿಲು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ದೇವರಿಗೆ ಪೂಜೆ ಮಾಡ್ಕೊಳ್ತೀನಿ. ಹಾಗೆ ನಮ್ಮ ಮನೆಯಲ್ಲಿ ಅಮಾವಾಸ್ಯೆಯಲ್ಲಿ ಲಕ್ಷ್ಮೀ ಕಳಸ ಇಡೋದ್ರಿಂದ ಅದೇ ಕಳಸಕ್ಕೆ ನಾವು ಗೌರಮ್ಮ, ಮಹಾಲಕ್ಷ್ಮಿ ಎಲ್ಲ ಒಂದೇ. ಅದೇ ಕಳಸಕ್ಕೆ ನಾನು ಗೌರಿ ಅಂತ ತಿಳ್ಕೊಂಡು ಗೌರಮ್ಮಂಗೆ ನಾನು ಉಡಿ ತುಂಬ್ತೀನಿ. ಅಂದರೆ ಅಮ್ಮನ ಮನೆಯಿಂದ ತಂದಿರೋ ಅಂಥ ಬಾಗ್ನನ ದೇವ್ರ ಮುಂದೆ ಎಲ್ಲನೂ ಇಟ್ಟು ನಂತರ ದೇವರಿಗೆ ಮಡ್ಲಕ್ಕಿ ತುಂಬ್ತೀನಿ. ಮತ್ತು ಎಲೆ ಅಡಿಕೆ ಹಣ್ಣು ಎಲ್ಲ ಇಟ್ಟು ಮಡ್ಲಕ್ಕಿ ತುಂಬಿ ನಂತರ ಗೌರಿ ಹಬ್ಬ ಆಗಿರೋದ್ರಿಂದ ಉಮಾಮಹೇಶ್ವರನ ಅವತಾರ, ಅದರಿಂದ ಅವತ್ತು ನಾನು ಶಿವನಿಗೆ ಅಷ್ಟೋತ್ತರ ಮಾಡ್ತೀವಿ. ಬಿಲ್ವಪತ್ರೆಯಿಂದ ನೂರ ಎಂಟು ಬಿಲ್ವಪತ್ರೆ ಏರಿಸಿ ಶಿವನಿಗೆ ಅವತ್ತು ಅಷ್ಟೋತ್ತರ ಮಾಡಿದ್ವಿ. ನಂತರ ಸ್ನಾನ ಎಲ್ಲ ಮಾಡಿಸಿ, ಅಂದರೆ ಅಭಿಷೇಕ ಮಾಡಲ್ಲ, ಶುದ್ಧೋದಕ ಸ್ನಾನ ಮಾಡಿಸಿ ಶಿವಲಿಂಗಕ್ಕೆ ಅಷ್ಟೋತ್ತರ ಮಾಡ್ತೀವಿ. ಶಿವ ಅಷ್ಟೋತ್ತರ ಮಾಡಿ ದೇವರಿಗೆ ಧೂಪ, ದೀಪ, ನೈವೇದ್ಯ ಮತ್ತು ಆರತಿ ಎಲ್ಲನೂ ಸಹ ಮಾಡ್ತೀವಿ. ಮೊದಲು ಕುಲದೇವರ ಪೂಜೆ ಮುಗಿಸ್ಕೊಂಡಿರ್ತೀನಿ, ನಂತರ ಉಮಾಮಹೇಶ್ವರನ ಪೂಜೆ ಮಾಡ್ಕೊಳ್ತೀವಿ. ಇದೇ ರೀತಿ ವರ್ಷ ವರ್ಷವೂ ಸಹ ಮಾಡ್ಕೊಂಡು ಬರೋದು. ಇವಾಗ ನೈವೇದ್ಯನ ಕಡಲೆ ಬೆಲ್ಲನೂ ಸಹ ಇಟ್ಟಿದೆ. ಏಕೆಂದರೆ ಬೆಳಗ್ಗೆನೇ ಬೇಗ ಪೂಜೆ ಮಾಡೋದ್ರಿಂದ ಅಡುಗೆ ನೈವೇದ್ಯ ಮಾಡಿರಲಿಲ್ಲ, ಗಣೇಶನ ಹಬ್ಬಕ್ಕೆ ಮಾಡೋಣ ಅಂತ. ಅದೇ ರೀತಿ ಹುಡಿಯೆಲ್ಲ ತುಂಬಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ಪೂಜೆ ಮುಗಿದ ತಕ್ಷಣ ಅದೇ ಬೆಳಗ್ಗೆ ಬೇಗ ಪೂಜೆ ಮುಗಿಸಿ ನಂತರ ಕರ್ಜಿಕಾಯಿನೂ ಸಹ ರೆಡಿ ಮಾಡಿಕೊಂಡೆ. ಏಕೆಂದರೆ ನಾಳೆ ಗಣಪತಿಗೆ ನಾನು ಇಪ್ಪತ್ತೊಂದು ಕರ್ಜಿಕಾಯಿನ ಇಟ್ಟು ಪೂಜೆ ಮಾಡೋದು. ಹಾಗೆ ಮನೆ ದೇವರಿಗೂ ಸಹ ಸ್ವೀಟೆಲ್ಲ ರೆಡಿ ಮಾಡಬೇಕಿತ್ತು. ಅದಕ್ಕೋಸ್ಕರ ಪೂಜೆ ಎಲ್ಲ ಮುಗಿಸ್ಕೊಂಡ ತಕ್ಷಣವೇ ನಾನು ಕರ್ಜಿಕಾಯಿನ ರೆಡಿ ಮಾಡಿಕೊಂಡೆ. ಎಷ್ಟು ಖುಷಿ ಅಲ್ವಾ ಗೌರಿ ಹಬ್ಬ ಅಂದರೆ. ಅಮ್ಮನ ಮನೆಯಿಂದ ಕೊಟ್ಟಿರೋವಂಥ ಬಾಗಿನ ಆಗಿರ್ಬೋದು, ಏನೋ ಒಂಥರ ಖುಷಿ. ಅದರಲ್ಲೂ ಗೌರಿ ಹಬ್ಬದ ದಿನ ಅಮ್ಮನ ಮನೆಗೆ ಹೋದರೆ ತುಂಬ ಒಳ್ಳೆಯದು. ಏಕೆಂದರೆ ನಮಗೆ ಹೋಗೋಕ್ಕಾಗಲ್ಲ. ಏಕೆಂದರೆ ನಮ್ಮ ಅಮ್ಮನ ಮನೆಗೆ ಹೋಗೋದಕ್ಕಿಂತ ನಮ್ಮ ಗಂಡನ ಮನೆ ಪದ್ಧತಿ ಯಾವ ರೀತಿ ಇರುತ್ತೆ ಅದೇ ರೀತಿಯೇ ನಾವು ನಡ್ಕೋಬೇಕಾಗುತ್ತೆ. ನಮ್ಮ ಅತ್ತೆ ಮನೆ ಪದ್ಧತಿ ಹೇಗೆ ಅಂದರೆ, ನಾವು ಗಣೇಶನ ಹಬ್ಬದ ದಿನ ಬೆಳಗ್ಗೆ ಗಂಗೆ ಪೂಜೆ ಮಾಡಿಕೊಂಡು ಬರಬೇಕಾಗುತ್ತೆ. ಏಕೆಂದರೆ ನಮ್ಮ ಅತ್ತೆ ಮನೇಲಿ ತುಂಬ ಮಡಿಯಿಂದ ಈ ಹಬ್ಬನ ಮಾಡ್ತಾರೆ. ಮನೆಯೆಲ್ಲ ಧೂಳೆಲ್ಲ ತೆಗೆದು ಮನೆಯಲ್ಲಿರೋ ಬಟ್ಟೆ ಎಲ್ಲ ಕ್ಲೀನ್ ಮಾಡಿ, ಈ ಒಂದು ಪಾತ್ರೆಯೂ ಸಹ ಬಿಡಲ್ಲ, ಅಷ್ಟು ಪಾತ್ರೆ ಎಲ್ಲ ನೀಟ್ ಮಾಡಿಕೊಂಡು ಮಡಿಯಿಂದ ನೀರೆಲ್ಲ ತಂದು ಗಂಗೆ ಪೂಜೆ ಮಾಡಿ ಬಣ್ಣೆಲ್ಲ ತುಂಬಿಸ್ತಾರೆ ಮನೆಗೆಲ್ಲ. ತುಂಬ ನೀಟಾಗಿ ಮಾಡ್ತಾರೆ ಈ ಗೌರಿ ಹಬ್ಬನ. ಅದೇ ರೀತಿ ನಾವು ಅತ್ತೆ ಮನೆಗೆ ಹೋಗೋಕ್ಕಾಗಲಿಲ್ಲ ಅಂದರೂ ನಾವು ಇರೋ ಕಡೆನಾದರೂ ಅಷ್ಟು ನೀಟಾಗಿ ನಾವು ಮಡಿಯಿಂದ ಮಾಡ್ಕೋಬೇಕಲ್ಲ. ಆದ್ದರಿಂದ ಗೌರಿ ಪೂಜೆ ಮುಗಿಸ್ಕೊಂಡು ನಂತರ ನಾನು ಬೇಗನೆ ಕರ್ಜಿಕಾಯಿನೂ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ತಿಂಡಿ ಮಾಡ್ಬೋದು ಅಂದ್ಬಿಟ್ಟು ಕರ್ಜಿಕಾಯಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಬೌಲಷ್ಟು ಕೊಬ್ಬರಿ ಪೌಡರ್ನ ತೊಗೊಂಡಿದ್ದೀನಿ, ಮುಕ್ಕಾಲು ಬೌಲಷ್ಟು ಬೆಲ್ಲ ಬೆಲ್ಲದ ಪುಡಿನ ತೊಗೊಂಡಿದ್ದೀನಿ, ಗಸಗಸೆ ಮತ್ತು ಎಳ್ಳನ್ನು ಹುರಿದು ಸೇರಿಸ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ಹುರಿಗಡಲೆ ಪೌಡರ್ನ ಸಹ ತರ್ತರಿಯಾಗಿ ಪೌಡರ್ನ ಮಾಡಿ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಬೆಲ್ಲ ಮತ್ತು ಪೌಡರ್ ಎಲ್ಲ ಹೊಂದ್ಕೋಬೇಕು, ಆ ರೀತಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಇಟ್ಕೋಬೇಕು. ಮೈದಾ ಹಿಟ್ಟನ್ನು ನಾನು ಮೊದಲೇ ಕಲಸಿ ಇಟ್ಟಿದ್ದೆ. ಪುರಿ ಹಿಟ್ಟಿನ ಅದಕ್ಕೆ ಗಟ್ಟಿಯಾಗಿ ಇದನ್ನು ಕಲಸಿ ಇಟ್ಕೊಂಡಿದ್ದೀನಿ. ಒಂದು ಕಾಲು ಗಂಟೆ ಇದನ್ನು ನೆನೆಸಿದರೆ ಸಾಕು. ಬೆಳಗ್ಗೆನೇ ಇದನ್ನು ನೆನೆಸಿ ಅದು ಕಾಲು ಗಂಟೆ ನೆನೆಸೋಷ್ಟರಲ್ಲಿ ಈ ಕಡೆ ನಾನು ಪೌಡರೆಲ್ಲ ಪೋ ಪುಡಿ ಮಾಡಿಕೊಂಡು ನಾನು ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ ನಾವು ಪುರಿನ ಯಾವ ರೀತಿ ಮಾಡ್ತೀವಿ ಅದೇ ಸಮಕ್ಕೆ ಒಂದೊಂದು ಉಂಡೆ ತಗೊಂಡು ನಾವು ಹಿಟ್ಟಲ್ಲಿ ಅದ್ದಿ ಪುರಿನ ರೆಡಿ ಮಾಡ್ಕೋಬೇಕು. ಇದು ಗಟ್ಟಿ ಇದ್ದಷ್ಟು ಕರ್ಜಿಕಾಯಿ ಕ್ರಿಸ್ಪಿಯಾಗಿ ಬರುತ್ತೆ. ಅದೇ ರೀತಿ ಪುರಿ ಎಲ್ಲ ರೆಡಿ ಮಾಡಿಕೊಂಡು ಅದಕ್ಕೆ ನಾವು ಪೌಡ್ರ್ ಮಾಡ್ಕೊಂಡಿರೋಂಥ ಒಣಕೊಬ್ಬರಿ, ಹುರ್ಗಡ್ಲೆ ಮತ್ತು ಗಸಗಸೆ, ಎಳ್ಳು ಮತ್ತು ಬೆಲ್ಲ. ಬೆಲ್ಲದಿಂದ ಮಾಡಿದ್ರೇ ತುಂಬ ಟೇಸ್ಟಿಯಾಗಿರುತ್ತೆ. ಸಕ್ಕರೆಗಿಂತ ಬೆಲ್ಲ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದಲ್ವ, ಅದರಿಂದ ಆ ಬೆಲ್ಲದಿಂದನೇ ಮಾಡಬೇಕು. ಅದೇ ರೀತಿ ಪುರಿನ ಲಟ್ಟಿಸ್ಕೊಂಡು ಅದಕ್ಕೆ ಅದರೊಳಗಡೆ ಈ ಪೌಡರೆಲ್ಲ ತುಂಬಿ ಒಂದೊಂದೇ ಕರ್ಜಿಕಾಯಿನ ರೆಡಿ ಮಾಡಿ ಇಟ್ಕೊಬಿಟ್ರೆ ಒಂದೇ ಸಲ ಎಣ್ಣೆಯಲ್ಲಿ ಇದನ್ನು ಕರಿಬೋದು. ಮೋದಕನೂ ಸಹ ಮಾಡ್ಬೋದು. ನನಗೆ ಕೈಯಲ್ಲಿ ಮೋದಕ ಮಾಡೋಕ್ಕೆ ಬರಲ್ಲ, ಅದ್ರ ಮೋಲ್ಡ್ ಸಹ ನಾನು ತಂದಿರಲಿಲ್ಲ. ಅದಕ್ಕೋಸ್ಕರ ನೋಡೋಣ ನೆಕ್ಸ್ಟ್ ಇಯರ್ ಆದರೂ ಮಾಡೋಣ ಮೋದಕನ ಅಂದ್ಬಿಟ್ಟು ಈ ವರ್ಷ ಮಾತ್ರ ನಾನು ಕರ್ಜಿಕಾಯಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಕರ್ಜಿಕಾಯಿನೂ ಸಹ ಎಣ್ಣೆಯಲ್ಲೇ ಚೆನ್ನಾಗಿ ಬೇಯಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡೆ. ಈ ರೀತಿ ನಾವು ಬೆಳಗ್ಗೆನೇ ಪೂಜೆ ಮಾಡಿದ ತಕ್ಷಣ ಮಡಿಯಿಂದ ಇರ್ತೀವಿ, ಆವಾಗಲೇ ಈ ಕರ್ಜಿಕಾಯಿನ ರೆಡಿ ಮಾಡಿ ಇಟ್ಕೊಂಡ್ರೆ ನಾಳೆ ಪೂಜೆಗೆ ರೆಡಿ ಆಗುತ್ತೆ. ಅದನ್ನು ಸಹ ಎತ್ತಿ ಇಟ್ಕೊಂಡೆ. ತುಂಬ ಕ್ರಿಸ್ಪಿಯಾಗಿ ಬಂದಿದೆ ಕರ್ಜಿಕಾಯಿ. ಇದು ಗಣೇಶ ಹಬ್ಬದ ದಿನ ಬೆಳಗಿನ vlog. ಬೆಳಗ್ಗೆ ನಾನು ಗಂಗೆ ಪೂಜೆ ಮಾಡ್ಕೊಳ್ಳೋದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಗಂಗೆ ಪೂಜೆ ಅಂದರೆ ಹೊರಗಡೆ ಹಳ್ಳಿ ಕಡೆ ಎಲ್ಲ ಬಾವಿ ಹತ್ರ ಹೋಗಿ ಗಂಗೆ ಪೂಜೆನ ಮಾಡ್ಕೊಬರ್ತಾರೆ ನಮ್ಮ ಅತ್ತೆ ಮನೇಲೆಲ್ಲ. ತುಂಬ ಮಡಿಯಿಂದ ಮಾಡ್ತಾರೆ. ಬಣ್ಣೆಲ್ಲ ತುಂಬಿಸಿ ಮನೆಗೆಲ್ಲ ಮಡಿಯಿಂದ ಅಂದರೆ ಗಂಗೆನ ಫಸ್ಟು ಬಾವಿ ಹತ್ರ ಹೋಗಿ ಪೂಜೆ ಮಾಡಿಕೊಂಡು ಗಂಗೆನ ತಲೆ ಮೇಲೆ ಹೊತ್ಕೊಂಡು ತೊಗೊಂಡು ಬರ್ತಾರೆ. ಮನೆಗೆ ತಂದು ಇಟ್ಟು ಪೂಜೆ ಮಾಡಿ ನಂತರ ಬಾವಿ ಹತ್ರನೇ ನೀರು ತಂದು ಆ ನೀರಿನಿಂದಲೇ ಫಸ್ಟು ಅಡುಗೆ ಮಾಡಿ ದೇವರಿಗೆ ನೈವೇದ್ಯ ಮಾಡಿ ಮನೆ ದೇವರಿಗೂ ಸಹ ಹೋಗ್ಬಿಟ್ಟು ಬರ್ತಾರೆ. ಅದೇ ರೀತಿ ನಾನು ಇಲ್ಲಿ ನಮ್ಮ ಮನೆಯಲ್ಲಿ ಕಾವೇರಿ ನೀರು ಬರುತ್ತೆ, ಆದರೆ ಡೈರೆಕ್ಟ್ ನೀರು ನಮ್ಮ ಮೇಲ್ಗಡೆ ಫಸ್ಟ್ ಫ್ಲೋರ್ ಆಗಿರೋದ್ರಿಂದ ಬರಲ್ಲ. ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ನಲ್ಲಿ ಇದೆ. ಆ ನಲ್ಲಿಗೆ ಹೋಗಿ ಗಂಗೆ ಪೂಜೆ ಮಾಡಿಕೊಂಡು ತಗೊಂಡು ಬಂದು ನಾನು ತುಳಸಿ ಮುಂದೆ ಇಟ್ಟು ಅಲ್ಲಿ ಸಹ ಪೂಜೆ ಮಾಡಬೇಕು. ಹೊಸ್ತಿಲು ಪೂಜೆ, ತುಳಸಿ ಪೂಜೆ ಮಾಡಿಕೊಂಡು ಗಂಗೆನ ಒಳಗಡೆ ತೊಗೊಂಡು ಬರಬೇಕು. ಗಂಗೆ ಪೂಜೆ ಮಾಡಿಕೊಂಡು ಒಳಗಡೆ ತೊಗೊಂಡು ಬಂದು ಗಣೇಶನ ಎಲ್ಲಿ ನಾವು ಇಟ್ಟು ಪೂಜೆ ಮಾಡ್ತೀವೋ ಅಲ್ಲಿ ಗಂಗೆನ ಇಡಬೇಕು. ಫಸ್ಟು ಗಂಗೆನ ಇಟ್ಟು ನಂತರ ಗಣೇಶನ ಪೂಜೆ ಮಾಡಿ, ಕುಲದೇವರ ಪೂಜೆ ಮಾಡಿ, ಇಷ್ಟ ದೇವರ ಪೂಜೆ ಮಾಡ್ಕೋಬೇಕು. ಫಸ್ಟು ನಾನು ಗಂಗೆ ಪೂಜೆ ಮಾಡ್ಕೊಂಡು ಬಂದು ಇಲ್ಲಿ ಇಟ್ಟು ನಂತರ ಗಣೇಶನ ಪೂಜೆ ಮಾಡ್ಕೊಂಡ್ವಿ. ಗಣೇಶನಿಗೆ ಈ ವರ್ಷ ನನಗೆ ತು ಈ ರೀತಿ ನಮ್ಮ ಮನೆಯವರು, ನಮ್ಮ ಹಸ್ಬೆಂಡ್ ಅಲಂಕಾರ ಮಾಡಿದರು. ತುಂಬ ಚೆನ್ನಾಗಿತ್ತು. ಮೊದಲು ಮನೇಲಿ ಇರೋಂಥ ಮನೇಲಿ ಯಾವುದಾದ್ರೂ ಒಂದು ಗಣೇಶನ ವಿಗ್ರಹ ಇದ್ದೇ ಇರುತ್ತೆ, ಶೋ ಪೀಸು, ಅದನ್ನು ಇಟ್ಟು ಅದಕ್ಕೆ ಆನೆಗಳೆಲ್ಲ ಇಟ್ಟು ಸುತ್ತಲೂ ಗರಿಕೆಯಿಂದ ನಾವು ಇಪ್ಪತ್ತೊಂದು ಗರಿಕೆನ ಒಂದೊಂದೇ ಗಂಟಾಕಿ ಅದ್ರ ಸುತ್ತಲೂ ಗರಿಕೆಯಿಂದ ಅಲಂಕಾರ ಮಾಡಿ ನಂತರ ಮನೆಯಲ್ಲಿ ವಿಗ್ರಹ ಇರುತ್ತಲ್ಲ, ಆ ವಿಗ್ರಹನ ಮುಂದೆ ಇಟ್ಟು ಪೂಜೆ ಮಾಡಿದ್ವಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೆಕ್ಸ್ಟ್ ಇಯರ್ ಸಹ ಬೇರೆ ಡಿಸೈನ್ ಆಗಿ ಮಾಡಿ ಪೂಜೆ ಮಾಡೋಣ ಅಂದ್ಕೊಂಡಿದ್ದೀವಿ. ವರ್ಷ ವರ್ಷ ಬೇರೆ ಬೇರೆ ಥರನೇ ನಾವು ಗಣೇಶನಿಗೆ ಸ್ವಲ್ಪ ಅಲಂಕಾರ ಮಾಡಿ ನಮ್ಮ ಕೈಲಾಗಿ ಎಷ್ಟಾಗುತ್ತೋ ಅಷ್ಟು ಪೂಜೆನ ಮಾಡ್ಕೊಳ್ತೀವಿ. ಅದೇ ರೀತಿ ಗಣೇಶನಿಗೆ ಧೂಪ ದೀಪ ಎಲ್ಲ ಮಾಡಿ ಇಪ್ಪತ್ತೊಂದು ಕರ್ಜಿಕಾಯಿನ ನೈವೇದ್ಯ ಮಾಡಿದೆ. ಹಾಗೆ ಕೊಬ್ಬರಿ, ಬೆಲ್ಲ, ಡ್ರೈ ಫ್ರೂಟ್ಸ್ನ ಸಹ ನೈವೇದ್ಯಕ್ಕೆ ಇಟ್ಟಿದ್ವಿ. ಹಣ್ಣುಗಳನ್ನು ಸಹ ನೈವೇದ್ಯಕ್ಕೆ ಇಟ್ಟು ತಾಂಬೂಲ ದಕ್ಷಿಣನ ಸಹ ಇಟ್ಟು ದೇವರಿಗೆ ಧೂಪ ದೀಪ ಆರತಿ ಎಲ್ಲ ಮಾಡಿ ನೈವೇದ್ಯ ಎಲ್ಲ ತೋರಿಸಿ ಮಹಾಮಂಗಳಾರತಿನೂ ಸಹ ಮಾಡ್ತಾಯಿದ್ದಾರೆ. ನಮ್ಮ ಹಸ್ಬೆಂಡ್ ಪೂಜೆನೂ ಸಹ ಮಾಡಿದರು. ನಾನು ನನ್ನ ಮಗಳು ಎಲ್ಲ ಪೂಜೆ ಮಾಡಿ ನಂತರ ಗಣೇಶನ ಪೂಜೆ ಮುಗಿದ ಮೇಲೇ ಮನೆ ದೇವರ ಪೂಜೆ ಮಾಡ್ಕೊಳ್ಳೋದು. ಹಾಗೆ ಮನೆ ದೇವರಿಗೂ ಸಹ ಕರ್ಜಿಕಾಯಿ ಸಕ್ಕರೆ ಎಲ್ಲ ನೈವೇದ್ಯ ಇಟ್ಟು ಪೂಜೆ ಎಲ್ಲ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ಹಬ್ಬ. ಆದರೆ ಹಳ್ಳಿ ಕಡೆ ಇನ್ನೂ ಚೆನ್ನಾಗಿರುತ್ತೆ ಹಬ್ಬ, ಖುಷಿಯಾಗಿ ಮಾಡ್ಬೋದು. ಏಕೆಂದರೆ ನಮ್ಮ ಯಜಮಾನ್ರಿಗೆ ಒಂದೇ ದಿನ ರಜೆ ಇದ್ದಿದ್ದು, ಒಂದು ಟೂ ತ್ರೀ ಡೇಸ್ ಇದ್ದರೆ ನಾವು ನಮ್ಮ ಅತ್ತೆ ಮನೆಗೂ ಸಹ ಹೋಗ್ತೀವಿ, ಅಲ್ಲೇ ಒಟ್ಟಿಗೆ ಎಲ್ಲರೂ ಹಬ್ಬ ಮಾಡ್ಕೊಳ್ತೀವಿ. ಆದರೆ ಒನ್ ಡೇ ರಜೆ ಇರೋದ್ರಿಂದ ನನ್ನ ಮಗಳಿಗೂ ಸಹ ನೆಕ್ಸ್ಟ್ ಡೇ ಸ್ಕೂಲಿತ್ತು. ಏಕೆಂದರೆ ಎಕ್ಸಾಮ್ ಹತ್ರ ಬರ್ತಾ ಇದೆ. ದಸರಾ ಹಾಲಿಡೇಸ್ಗಿಂತ ಮುಂಚೆಯೇ ಅವಳಿಗೆ ಎಕ್ಸಾಮ್ ನಡೆಯುತ್ತೆ. ಅದರಿಂದ ಸಹ ಊರ ಕಡೆಗೂ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಮನೆಯಲ್ಲೇ ಪೂಜೆ ಮಾಡ್ಕೊಳ್ತೀವಿ. ಇಲ್ಲ ಊರ ಕಡೆ ಹೋಗಬೇಕು ಅಂದಾಗ ನಾವು ಇಲ್ಲಿ ಪೂಜೆ ಮಾಡಲ್ಲ, ಹೋಗಿ ನಮ್ಮ ಅತ್ತೆ ಮನೆಯಲ್ಲೇ ಎಲ್ಲ ಪೂಜೆನೂ ಸಹ ಮುಗಿಸ್ಕೊಂಡು ಬರ್ತೀವಿ. ಹಾಗೆ ಗಣೇಶನ ಪೂಜೆನೂ ಸಹ ಆಯಿತು. ನೋಡಿ, ನಮ್ಮ ಪುಟ್ಟ ಅಲಂಕಾರ ನಮ್ಮ ಗಣಪತಿಗೆ ನಾವು ಈ ವರ್ಷ ಮಾಡಿದ್ದು. ಗರಿಕೆಯಿಂದ ಈ ವರ್ಷ ನಾವು ಅಲಂಕಾರ ಮಾಡಿ ಗಣೇಶನ ಪೂಜೆ ಸಿಂಪಲ್ಲಾಗಿ ಮಾಡ್ಕೊಂಡ್ವಿ. ತುಂಬ ಖುಷಿಯಾಯಿತು. ನನ್ನ ಮಗಳಿಗೆ ಈ ರೀತಿ ಅಲಂಕಾರ ಎಲ್ಲ ಮಾಡಿದರೆ ತುಂಬ ಖುಷಿಯಾಗುತ್ತೆ ಅವಳಿಗೆ. ಮಾಡ್ಕೊಂಡು ಬೇರೆ ಬೇರೆ ಡಿಸೈನ್ ಮಾಡೋಣಮ್ಮ ಅಂತಲೂ ಸಹ ಹೇಳ್ತಾಳೆ. ಆದರೆ ನೆಕ್ಸ್ಟ್ ಇಯರು ಬೇರೆ ಥರನೇ ಪ್ಲ್ಯಾನ್ ಮಾಡ್ಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸಿಂಪಲಾದ ನಮ್ಮ ಮನೆಯ ಗಣೇಶನ ಪೂಜೆನೂ ಸಹ ಆಯಿತು. ಹಾಗೆ ಕುಲದೇವರ ಪೂಜೆಗೂ ಸಹ ಆಯಿತು. ಹಬ್ಬದ ಅಡುಗೆ ಕೋಸಂಬರಿ, ಪಾಯಸ, ಅನ್ನ, ಪಾ ತವೆ ಮತ್ತು ಕರ್ಜಿಕಾಯಿ ಇತ್ತು. ಮತ್ತು ವಡೆನೂ ಸಹ ಮಾಡಿದ್ದೆ. ವಡೆ ಮಾಡಿ ನಂತರ ಚಕ್ಲಿನೂ ಸಹ ಮಾಡಿದ್ವಿ ಹಬ್ಬಕ್ಕೆ. ಇದೆಲ್ಲ ನಮ್ಮ ಮನೆಯ ಗಣೇಶ ಹಬ್ಬ ಆಗಿತ್ತು. ನೀವು ಹೇಗೆ ಮಾಡಿದ್ದೀರಾ ಅಂತಲೂ ಸಹ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ನಮ್ಮ ಮನೆಯ ಗಣೇಶ ಹಬ್ಬ.
ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಅಡುಗೆನ ರೆಡಿ ಮಾಡಿದೆ. ಇವತ್ತು ಹಬ್ಬದ ಊಟ ಇದ್ದೇ ಇರುತ್ತೆ ಎಲ್ಲರ ಮನೆಯಲ್ಲೂ. ಚಿತ್ರಾನ್ನ, ಮೊಸರನ್ನ ಮತ್ತು ತವೆ ಮಾಡಿದ್ದೆ ನಾನು, ಅನ್ನ ಮಾಡಿ ಮತ್ತು ಪಾಯಸ, ಬಜ್ಜಿ ಮಾಡಿದ್ದೆ. ಊಟ ಎಲ್ಲ ಮುಗೀತು. ಹಬ್ಬದ ಊಟ ಎಲ್ಲ ಮುಗಿಸ್ಕೊಂಡು ಚಕ್ಲಿ ಮಾಡೋಣ, ಇವತ್ತು ನಮ್ಮ ಮನೆಯವರಿಗೂ ರಜೆ ಇತ್ತಲ್ಲ, ಒಬ್ಬಳಿಗೆ ಅಂದರೆ ನನಗೆ ಚ ಒಬ್ಬರು ಮಾಡೋಕ್ಕೆ ಅಂದರೆ ಬೇಜಾರಾಗುತ್ತೆ ಚಕ್ಲಿ ಮಾಡೋದು ಅಂದರೆ. ಅದಕ್ಕೋಸ್ಕರ ಮಧ್ಯಾಹ್ನ ಫ್ರೀ ಇದ್ವಲ್ಲ, ಚಕ್ಲಿ ಮಾಡ್ಕೊಳ್ಳೋಣ, ತಿನ್ನಬೇಕು ಅನ್ನಿಸ್ತಿತ್ತಲ್ಲ ಅಂದ್ಬಿಟ್ಟು ಚಕ್ಲಿ ಹಿಟ್ಟು ಎಲ್ಲನ ರೆಡಿ ಮಾಡಿ ಇಟ್ಟಿದ್ದೆ. ನನ್ನ ಮಗಳು ನೋಡಿ ಅವಳು ಸಹ ಹಿಟ್ಟನ್ನು ನಾದ್ತಾ ಇದ್ದಾಳೆ, ನಾನು ಕಲಿಸ್ತೀನಮ್ಮ ಅಂದ್ಬಿಟ್ಟು ಅವಳು ಹಿಟ್ಟನ್ನು ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಉಂಡೆ ಮಾಡಿ ಕೊಡ್ತಾಳೆ. ಅವರಪ್ಪ ಚಕ್ಲಿ ಎಲ್ಲ ಒತ್ತಿ ರೆಡಿ ಮಾಡಿ ಕೊಡ್ತಾಯಿದ್ರು. ಆಗ ಅವರೇ ಚಕ್ಲಿ ಎಲ್ಲ ರೆಡಿ ಮಾಡಿಕೊಟ್ರು. ನಾನು ಸಹ ಚಕ್ಲಿನ ಎಲ್ಲ ಎಣ್ಣೆಲೆಲ್ಲ ಚೆನ್ನಾಗಿ ಬೇಯಿಸಿ ರೆಡಿ ಮಾಡಿ ಡಬ್ಬಿಗೂ ಸಹ ತುಂಬಿ ಇಟ್ಕೊಂಡೆ. ಡೈಲಿ ಬೇಕಾಗುತ್ತೆ ಸೈಡ್ಸಿಗೆ ಚಿತ್ರಾನ್ನ ಪಲಾವ್ಗೆಲ್ಲ ಮಾಡಿದಾಗ, ಮತ್ತು ಕಾಫಿ ಜೊತೆ ಎಲ್ಲ. ನಮ್ಮ ಮನೆಯವರ ಆಫೀಸ್ಗೆ ಹೋಗ್ತಿದ್ರೆ ಅವರಿಗೂ ಸಹ ಚಕ್ಲಿ ಎಲ್ಲ ಈ ರೀತಿ ರೆಡಿ ಮಾಡಿಕೊಟ್ರೆ ಡೈಲಿ ಕೊಟ್ಟು ಕಳಿಸ್ತಾ ಇರ್ತೀನಿ. ಅಲ್ಲಿ ಅಂದರೆ ಆಫೀಸಲ್ಲಿ ತುಂಬ ಜನ ಇರ್ತಾರಲ್ಲ, ಎಲ್ಲ ತಿನ್ಕೊಳ್ತಾರೆ. ಅದರಿಂದ ಮಧ್ಯಾಹ್ನ ಈ ಚಕ್ಲಿ ಎಲ್ಲನೂ ಸಹ ರೆಡಿ ಮಾಡಿ ಇಟ್ಕೊಂಡ್ವಿ. ಇದು ಗೌರಿ ಗಣೇಶ ಹಬ್ಬ ನಮ್ಮ ಮನೆಯಲ್ಲಿ ಈ ರೀತಿ ಮಾಡಿದ್ವಿ. ನೀವು ಹೇಗೆ ಮಾಡ್ತೀರಾ ಅನ್ನೋದನ್ನು ಸಹ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.